Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಬಂದು ಇವತ್ತು ಪರೋಟ ಮಾಡ್ತಾಯಿದ್ದೀನಿ. ಅದ್ರ ಫುಲ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಇದು. ಫಸ್ಟ್ ಟೈಮಲ್ಲ, 2 ಟೈಮ್, ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಬಟ್ ಆದರೆ ಒಂದು ಸಲ ಮಾಡಿದ್ದೆ ಅಂತಂದರೆ ಸುಮಾರು ಒಂದು 3 ವರ್ಷ, 3.5 ವರ್ಷದ ಮುಂಚೆ ಮಾಡಿದ್ದೆ. ಅದು ಇಷ್ಟು ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ, ಅದು ಚೆನ್ನಾಗಿ ಬಂತು ಲೇಯರ್ ಲೇಯರ್ ಅಂತೆಲ್ಲ ಅನ್ನಿಸ್ಲಿಲ್ಲ. ಹಾಗಾಗ್ಬಿಟ್ಟು ಅದನ್ನು ನಾನು ಅಲ್ಲಿಗೆ ಮರ್ತೇ ಬಿಟ್ಟೆ. ನನಗೆ ಯಾವುದಾದ್ರೂ ಒಂದು ಕೆಲಸ ನನಗೆ ಆಗಿ ಬಂದಿಲ್ಲ ಅಥವಾ ಒಂದು ಸಲ ಕೈ ಸುಟ್ಕೊಂಡೆ ಅಂದರೆ ಅದನ್ನು ನಾನು ಸುಮಾರು ಮರ್ತೇ ಬಿಡ್ತೀನಿ. ಸುಮಾರು ವರ್ಷಗಳಾದ್ರೂ ಕೂಡ ಅದು ನನಗೆ ನೆನಪೇ ಬರೋದಿಲ್ಲ. ಬಂದರೂ ಕೂಡ ಅದ್ರ ಬಗ್ಗೆ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರೋದಿಲ್ಲ. ಎಲ್ಲೋ ಯಾವುದೋ ಒಂದು ಯೂಟ್ಯೂಬಲ್ಲಿ ನಾನು ಹಿಂಗೆ ವೀಡಿಯೋ ನೋಡಬೇಕಾದ್ರೆ ಮೊಬೈಲಲ್ಲಿ ನೋಡುವಾಗ ಅವರು ಹೋಟ್ಲಲ್ಲಿ ಮಾಡ್ತಿದ್ದಂಥದ್ದು ಇದೇ ರೀತಿ ಅಂತೇಳಿ ಶೇರ್ ಮಾಡ್ಕೊಂಡಿದ್ರು. ಹಂಗಾಗಿ ನಾನು ಯಾಕೆ ನಾನು ಒಂದ್ಸಲ ಟ್ರೈ ಮಾಡಬಾರ್ದು ಅಂತೇಳ್ಬಿಟ್ಟು ಈ ಮೈದಾ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಸಕ್ಕರೆ ಮತ್ತು ಮೊಟ್ಟೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಕಲಸಿ ಇಷ್ಟಿಷ್ಟೇ ಟೈಮು ಅಂತ ಅವರು ಹೇಳಿದರು. ಅದೇ ಪ್ರಕಾರ ನಾನು ನೆನೆ ಇಟ್ಟು ಮಾಡಿದೆ. ನೋಡೋಣ, ಟ್ರೈ ಮಾಡೋಣ, ಟ್ರೈ my level best ಅಂತ ಅಂದ್ಕೊಂಡು ನಾನು ಟ್ರೈ ಮಾಡಿದೆ. ಪರವಾಗಿಲ್ಲ, ಸುಮಾರಿಗೆ ಸ್ಮೂತ್ನೆಸ್ ಎಲ್ಲ ಸ್ಮೂತಾಗಿತ್ತು. ಎಂದು ಮೊಟ್ಟೆ ಎಲ್ಲ ಹಾಕಿ ನಾನು ಮಾಡಿರಲಿಲ್ಲ. ಇದು ಫಸ್ಟ್ ಟೈಮ್ ಮಾಡೋದು. ಮೊಟ್ಟೆ ಹಾಕಿದ್ರೆ ಏನಾದರೂ ಚೆನ್ನಾಗಿ ಬರುತ್ತೇನೋ ಅಂತ. ಬಟ್ ಸ್ಮೂತಾಗೇನೋ ಬಂತು. ಲೇಯರ್ ಕೂಡ ಅಷ್ಟಾಗಿ ನನಗೆ ಅಷ್ಟೊಂದು ಅಂತಂತಲ್ಲ, 50 ಒಂದು 60% ಪರವಾಗಿಲ್ಲ, ನನಗೆ ಓಕೆ ಓಕೆ ಅಂತ ಅನ್ನಿಸ್ತು. ಹೋದ ಸಲ ಮಾಡಿದಾಗ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಹಂಗಾಗಿ ನಾನು ಅದನ್ನು ಅಲ್ಲಿಗೆ ಮರೆತ್ಬಿಟ್ಟೆ. ಈ ಸಲ ಪರವಾಗಿಲ್ಲ ಅಂತ ಅನ್ನಿಸ್ತು ಸುಮಾರಿಗೆ. ಇಷ್ಟ ಆಯಿತು ಅಂತಂದರೆ ನನಗೂ ಅಥವಾ ನನ್ನ ಮಗಳಿಗೂ ಈ ಪರೋಟದ ಒಂದು ರೀತಿ ಮಾಡೋದು ಅಥವಾ ಅದೇ ಥರ ಪರೋಟ ಒರಿಜಿನಲ್ ಪರೋಟ ಥರನೇ ಬಂತು ಅಂದರೆ ಯಾವಾಗಲಾದರೂ ಒಮ್ಮೊಮ್ಮೆ ಮಾಡ್ಕೋಬೋದಲ್ವ, ಚಿಕನ್ ಏನಾದರೂ ಸಾಂಬಾರು ಇದ್ದಾಗ ಅಂತೇಳ್ಬಿಟ್ಟು ನಾನು ಟ್ರೈ ಮಾಡಿದೆ. ಹಾಗೂ ನಿಮ್ಮ ಜೊತೆಗೂ ಶೇರ್ ಮಾಡ್ಕೋಬೋದು. ಇದು ಕ್ಲಿಯರಾಗಿ ಬಂತು ಅಂತಂದರೆ, ನೀಟಾಗಿ ಬಂತು ಅಂತಂದರೆ ಇದನ್ನು ಪೂರ್ತಿ ಒಂದು ಡೀಟೇಲ್ ವೀಡಿಯೋ ಮಾಡಾಕಿದ್ರಾಗುತ್ತೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಗುತ್ತೆ ಅಂತೇಳ್ಬಿಟ್ಟು ನಾನು ಟ್ರೈ ಮಾಡಿದೆ. ನನಗೆ 60% ಅಷ್ಟೇ ನನಗೆ ಓಕೆ ಅನಿಸಿದ್ದು. ಸ್ಮೂತ್ನೆಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸ್ಮೂತ್ನೆಸ್ಸು ಇನ್ನು ಲೇಯರ್ ಅನ್ನೋದು ಇನ್ನೂ ಚೆನ್ನಾಗಿ ಬರಬೇಕಿತ್ತೇನೋ ಅಂತ ಒಂದು ಅನ್ನಿಸ್ತು. ಪರವಾಗಿಲ್ಲ, ಅವರು ಯಾವ ಥರ ಹೇಳ್ಕೊಟ್ರು ಅದೇ ಥರನೇ ಮಾಡಿದೆ. ನೆಕ್ಸ್ಟ್ ಟೈಮು ಏನಾದರೂ ಮಾಡಿದರೆ ನಾನು ಫುಲ್ ಡೀಟೇಲಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಇದು ಯಾವ ಥರ ಬಂದಿತ್ತು ಮತ್ತು ಯಾವ ಥರ ಹಿಟ್ಟು ಹಾಕಿದ್ದೆ, ಎಷ್ಟೆಷ್ಟು ಹಾಕಿದ್ದೆ, ಎಷ್ಟು ಮೊಟ್ಟೆ ಹಾಕಿದ್ದೆ ಅನ್ನೋದೆಲ್ಲ ಅದನ್ನು ಕೂಡ ಅವ್ರು ಯಾವ ಥರ ಹೇಳಿದ್ರು ಸೇಮ್ ಒಬ್ಬಟ್ಟು ತಟ್ಟೋ ಥರ ಅವರು ಎಣ್ಣೆಲ್ಲೇ ಒಂದು ಫಸ್ಟ್ ಕಲಸಿದ ಮೇಲೆ 1 ಅವರ್ ನೆನೆ ಹಾಕಬೇಕು. ಮತ್ತು ತಿರ್ಗಾ ಅದನ್ನು ಚೆನ್ನಾಗಿ ನಾದ್ಬಿಟ್ಟು ಅದನ್ನು ಮತ್ತು ಉಂಡೆಗಳನ್ನು ಮಾಡಿ ಮತ್ತು ಅದಕ್ಕೆ ಲೇಯರ್ ಅಂತ ಎಲ್ಲ ಬರುತ್ತಲ್ವ, ಲೇಯರ್ ಥರನೇ ಸ್ವಲ್ಪ ಅಗಲ ಎಲ್ಲ ಮಾಡಿ ಮತ್ತು ಸುಳ್ಳಿ ಸುತ್ತಬಿಟ್ಟು ಅದನ್ನು ಒಂದು ಮುಕ್ಕಾಲು ಗಂಟೆ ನೆನೆ ಇಟ್ಟು ಆಮೇಲೆ ಮಾಡಿದ್ದಂಥ ರೀತಿ ಇದು. ನನಗದಕ್ಕೆ ಅವರು ರೆಸ್ಟೋರೆಂಟೆಲ್ಲ ಇಟ್ಟಿದ್ದಾರೆ ಅಂದಮೇಲೆ ಅಲ್ಲೆಲ್ಲ ಇದೆಲ್ಲ ಮಾಡಿರ್ತಾರಲ್ವ, ಹಂಗಾಗಿ ಅವರಿಗೆ ಅದ್ರದ್ದು ಎಕ್ಸ್ಪೀರಿಯೆನ್ಸು ಚೆನ್ನಾಗಿರುತ್ತೆ. ಅವ್ರದ್ದೇ ಹೋಟ್ಲಿರುವಾಗ ಮಾಡಿರೋ ರೀತಿಯೇ ಇದು ಕೂಡ ಅದೇ ಆಗಿರುತ್ತೆ ಅಂತೇಳ್ಬಿಟ್ಟು ನಾನು ಅವ್ರು ಶೇರ್ ಮಾಡ್ಕೊಂಡಿರೋದು. ನಾನು ಕೂಡ ಅದೇ ರೀತಿ ಟ್ರೈ ಮಾಡಿದೆ. ನನಗೊಂದು 60% ಓಕೆ ಆಯಿತು. ಬಟ್ ಸ್ಮೂತ್ನೆಸ್ ಎಲ್ಲ ಚಪಾತಿ ಥರ, ನಾರ್ಮಲ್ ಚಪಾತಿ ಥರ ಇರೋಲ್ಲ, ತುಂಬ ಸ್ಮೂತ್ ಇರುತ್ತೆ. ಅದು ನೀವು ಹಿಟ್ಟನ್ನೇ ನೋಡ್ಬೋದು. ಹಿಟ್ಟು ನಾನು ಕಲಿಸುವಾಗ ಅಥವಾ ಅದನ್ನು ನಾನೇನು ಎಲೆನ ನಾನು ಇದು ಮಾಡ್ತಾಯಿದ್ದೀನಲ್ವ, ಎಲೆ ರೆಡಿ ಮಾಡ್ತಾಯಿದ್ದೀನಲ್ವ ಸುಡೋದಕ್ಕೆ, ಆ ಎಲೆ ಕನ್ಸಿಸ್ಟೆನ್ಸಿನೇ ನೋಡಿ ನೀವು ಯಾವ ಥರ ಇದೆ ಅಂತೇಳಿ. ಮಾಮೂಲಿ ಮೈದಾ ಹಿಟ್ಟು ಅಥವಾ ಚಪಾತಿ ಹಿಟ್ಟು, ಗೋಧಿ ಹಿಟ್ಟು ಕಲಸಿರ್ತೀವಲ್ಲ, ಆ ಥರದ್ದೇ ಇಲ್ಲ ಅದು. ಅದರದ್ದು ಒಂದು ಟೆಕ್ಚರೇ ಚೇಂಜ್ ಇದೆ. ಹೆಂಗೆ ಅಂತಂದರೆ ಮೊಟ್ಟೆ ಹಾಕಿರೋದ್ರಿಂದ. ಬಟ್ ಅದಂತೂ ಫುಲ್ 100% ಸ್ವಲ್ಪ ಚೇಂಜಸ್ ತುಂಬಾ ಇತ್ತು. ಸಾಫ್ಟ್ ಇತ್ತು ತುಂಬ, ಮೊಟ್ಟೆ ಹಾಕಿರೋದ್ರಿಂದ ಎಸ್ಸಿಗಿತ್ತು, ಚೆನ್ನಾಗಿತ್ತು. ನಾನು ಇನ್ನೂ ಸ್ವಲ್ಪ ಲೇಯರ್ ಬರಬೇಕಾಗಿತ್ತೇನೋ ಅಂತ ಅನ್ನಿಸ್ತು. ಮೋಸ್ಟ್ಲಿ ಅದು ಅಭ್ಯಾಸ ನಾವು ಎಷ್ಟು ಸಲ ಮಾಡಿದಷ್ಟು ಕೂಡ ಅದು ಒಂದು ಕೆಲವೊಂದು ಅಡುಗೆ ಆಗಲಿ ಕೆಲವೊಂದು ಅನುಭವ ಆಗಲಿ ಮಾಡಿದಷ್ಟು ಕೂಡ ಅನುಭವ ಆಗ್ತಾ ಹೋಗುತ್ತೆ. ಆವಾಗ ನೀಟಾಗಿ ಬರೋ ಚಾನ್ಸ್ ಜಾಸ್ತಿ ಇರುತ್ತೆ. ಇದು ಫಸ್ಟ್ ಟೈಮ್ ಮಾಡಿದಾಗಲೇ 60% ಓಕೆ ಆಗಿತ್ತಲ್ವ, ಹಾಗಾಗಿ ನಾನು ಪೂರ್ತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇಷ್ಟರ ಮಟ್ಟಿಗೆ ಪರವಾಗಿಲ್ಲ, ಸುಮಾರು ಬಂತು. ಸ್ಮೂತೆಲ್ಲ ಚೆನ್ನಾಗಿತ್ತು, ಸ್ಮೂತಾಗಿತ್ತು, ತುಂಬ ಸ್ಮೂತಾಗಿತ್ತು, ಟೇಸ್ಟಿನೂ ಆಗಿತ್ತು. ಸಾರಿಗೆ ಇಷ್ಟ ಆಯಿತು. ನನ್ನ ಮಗಳು ತಿಂದಿದ್ದು ಒಂದ ಎರಡು ಅಷ್ಟೇ. ಅಲ್ಗೂ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದೆ, ಅವಳು ಇಷ್ಟಪಡ್ತಾಳೆ ತಿಂತಾಳೆ ಅಂತ ನೋಡಿ ಈ ಥರ ಬಂದಿದೆ. ನೀವೇ ನೋಡ್ಬೋದು. ನನಗೆ ಇನ್ನೂ ಸ್ವಲ್ಪ ಲೇಯರು ಚೆನ್ನಾಗಿ ಬರಬೇಕಾಗಿತ್ತು ಅಂತ ಅನ್ನಿಸ್ತು. ಇನ್ನೊಂದು ಅವ್ರು ಏನು ಹೇಳ್ಕೊಟ್ಟಿದ್ದು ಅಂತಂದರೆ, ಅದೆಲ್ಲ ಆರಿದಾದಮೇಲೆ ಅದನ್ನೇನೋ ಬಡೀತಾರೆ ಚೆನ್ನಾಗಿ, ಅದೆಲ್ಲ ಲೇಯರ್ ಬಿಟ್ಕೊಳ್ಳೋ ಥರ. ಆ ಥರನೂ ನಾನು ಮಾಡಿದೆ. ಅದು ಇಷ್ಟರ ಮಟ್ಟಿಗೆ ನನ್ನ ಕೈಯಲ್ಲಿ ಬಂದಿದ್ದಂಥದ್ದು ಇಷ್ಟರ ಮಟ್ಟಿಗೆ. ಮೋಸ್ಟ್ಲಿ ಅವರು ಜೋರಾಗಿ ಅದನ್ನೆಲ್ಲ ಮಾಡಿ ಅಭ್ಯಾಸ ಇರೋಂಥವ್ರು, ರೆಸ್ಟೋರೆಂಟ್ ಬಾರೆಲ್ಲ ಇಟ್ಟಿರ್ತಾರೆ, ಅವರೆಲ್ಲ ಮಾಡಿ ಆ ಥರದ್ದೆಲ್ಲ ಅಭ್ಯಾಸ ಇರುತ್ತೆ. ಅವರು ಅವ್ರವ್ರ ಶಕ್ತಿ ಎಷ್ಟು ಬಿಡಬೇಕು ಅಷ್ಟು ಬಿಟ್ಟಿರ್ತಾರೆ. ನಾವು ಸುಮ್ಮನೆ ಟಚಪ್ ಮಾಡ್ದಂಗೆ ನಾನು ಬಟ್ಟೆ ಸೆಳೆಯೋದ್ಕಿಂತ ಸ್ಮೂತಾಗಿ ನಾನು ಅದನ್ನು ಲೇಯರ್ ಬಿಡಲಿ ಅಂತ ನಾನು ಟಚ್ ಮಾಡಿದರೆ ಅದು ಅಷ್ಟು ಲೇಯರ್ ಬಿಟ್ಟಿರೋಂಥದ್ದು. ಬಟ್ ಸ್ಮೂತ್ನೆಸ್ ನೀವೇ ನೋಡ್ಬೋದು ಎಷ್ಟು ಸ್ಮೂತಾಗಿದೆ ಅಂದರೆ ತುಂಬ ಸ್ಮೂತು, ತುಂಬ ಸ್ಪಾಂಜಿನೆಸ್ ಆಗಿ ಚೆನ್ನಾಯಿತು. ಚಪಾತಿ ನಾರ್ಮಲ್ ಥರ ಇರಲಿಲ್ಲ, ಪರವಾಗಿಲ್ಲ. ಲೇಯರ್ ಅಂತೂ ಸುಮಾರು ಬಿಡ್ತಾಯಿತ್ತು. ಇಷ್ಟು ಲೇಯರ್ ಬಿಟ್ಟರೂ ಕೂಡ ಪರೋಟ ಒಂದು ಫೀಲ್ ಕೊಡುತ್ತೆ. ನೋಡಿ ನೀವೇ ನೋಡ್ಬೋದು, ಇಷ್ಟೊಂದು ಲೇಯರ್ ಬಿಡೋದೇ ಇಲ್ಲ ಚಪಾತಿಯಲ್ಲಿ. ಮಾಮೂಲಿ ಇದು ಪರೋಟ ಅಂತ ಅನ್ಸ್ಕೊಳ್ಳೋದು ಇಲ್ಲ, ಇದು ಪರೋಟಾಗೆ ತಕ್ಕನಾಗೆ ಇತ್ತು. ಏನೋ ನಾನು ಮಾಡಿದ್ರಲ್ಲಿ ಅವ್ರು ಹೇಳ್ಕೊಟ್ಟಿದ್ದಂಥ ರೆಸಿಪಿಯಲ್ಲಿ ನನಗೆ ಮೋಸ ಅನ್ನೋ ಥರ ಅಥವಾ ಸುಳ್ಳು ಅಥವಾ ನಮಗೆ ಮಾಡೋಕ್ಕೆ ಬಂದಿಲ್ಲ ಅನ್ನೋ ಥರ ಯಾವುದೇ ಥರ ನನಗೆ ಫೀಲ್ ಆಗಲಿಲ್ಲ. ಪರೋಟನೇ ತಿಂದ್ವಿ ಅನ್ನೋ ಥರ ಆಯಿತು. ನಾನು ಕೆಲವೊಮ್ಮೆ ಮಾಲಲ್ಲಿ ಹೋದಾಗ, ರೇಷನ್ ತರೋದಕ್ಕೆ ಹೋದಾಗ ಒಂದೊಂದು ಪ್ಯಾಕ್ ತೊಗೊಂಡು ಬರ್ತೀನಿ. ತೊಗೊಂಡು ಬಂದಾಗ ಅದು ಮಿಷಿನಲ್ಲಿ ಮಾಡಿರೋದ್ರಿಂದ ಅದು ತುಂಬ ತುಂಬ ಸಣ್ಣ ಸಣ್ಣ ಒಂದು ಹಂಚಿ ಕಡ್ಡಿ ಎಷ್ಟಿರುತ್ತೋ ಅಷ್ಟು ಲೇಯರ್ ಥರ ಇರುತ್ತೆ. ಆ ಥರ ಇದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ. ಅದರಲ್ಲಿ ನಾವು ಸುಟ್ಟರೂ ಕೂಡ ಮನೇಲಿ ತಂದು ಮತ್ತೆ ರೋಸ್ಟ್ ಮಾಡ್ತೀವಲ್ವ, ಅವಾಗ ಕ್ರಿಸ್ಪಿನೆಸ್ ಆಗಿರುತ್ತೆ. ಆ ಥರ ಒಂದು ಫೀಲ್ ಬರಲಿಲ್ಲ ಅನ್ನೋದು ಅಷ್ಟೇ ನನಗೆ ಇದ್ದಿದ್ದಂಥದ್ದು. ಅದಕ್ಕೆ ನಾನು ಮಾಡಿದಂಥ ಒಂದು ಪರೋಟಾಗೆ 60% ಅಷ್ಟೇ ನಾನು ಇದು ಮಾಡಿದ್ದು. ಇವಾಗ ನಾನು ಬಟ್ಟೆ ಎಲ್ಲ ಒಗ್ದಿದ್ದಂಥ ಬಟ್ಟೆಗಳು ನಮ್ಮ ಒಂದು ಬಟ್ಟೆ ಒಣಗಲಿ ಅಂತಲೇ ಬಿಸಿಲು ಬಂತೇನೋ ಲಕ್ಕಿಲಿ ಅಂತ ನಾನು ಅನ್ಕೊತೀನಿ. ಏನಕ್ಕೆ ಅಂತ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಿಸಿಲಿದೆ. ಬಟ್ಟೆ ಎಲ್ಲನೂ ಕೂಡ ಜಾಸ್ತಿನೇ ಇದ್ದವು. ಜಾಸ್ತಿ ಇರೋದಕ್ಕೆ ಅದ್ರೊಳಗೆ ಒತ್ತೊತ್ತಿಗೆ ಹಾಕಿರೋದ್ರಿಂದ ನಮ್ಮ ಮಳೆ ಮೋಡ ಏನಾದರೂ ಆಗಿತ್ತು ಅಥವಾ ಮೋಡ ಗಿಡ ತುಂಬ ಜಾಸ್ತಿ ಕವ್ಕೊಂಡಿತ್ತು ಅಂದರೆ ಬಟ್ಟೆ ಆರೋದು ಸ್ವಲ್ಪ ಈ ಥರ ಒಂದು ಜರ್ಕಿ ಅಥವಾ ಒಂದು ಸ್ವೆಟರು ಇವೆಲ್ಲ ಬೆಡ್ಶೀಟ್ಗಳು ಅಂತೂ ಒಣಗೋದು ಕಷ್ಟ ಇರ್ತಿತ್ತು. ಒಂದಿನ ಮಾತ್ರ ಏನೋ ಚೆನ್ನಾಗಿ ಬಿಸಿಲು ಬಂತಲ್ವ, ನನ್ನ ಬಟ್ಟೆ ಎಲ್ಲವೂ ಚೆನ್ನಾಗಿ ಒಣಗಿಬಿಟ್ವು. ಫುಲ್ಲು ಒಂದು ಚೂರು ಹಸಿ ಎಲ್ಲೂ ಇರಲಿಲ್ಲ. ಜೀನ್ಸ್ ಪ್ಯಾಂಟೆಲ್ಲ ಒಗ್ದಾಕಿದ್ದೆ, ಒಂದು ಬೆಡ್ಶೀಟು ಕೂಡ ಆಲ್ರೆಡಿ ಒಗ್ದಾಕಿದ್ದೆ. ಎಲ್ಲವೂ ಚೆನ್ನಾಗಿ ಒಣಗೋ ಅಷ್ಟು ಚೆನ್ನಾಗಿ ಬಿಸಿಲು ಬಂತು. ನಾನು ಕೂಡ ಬಟ್ಟೆ ಎಲ್ಲ ತಗೊಂಡ ನಂತರ ಮತ್ತು ತಿರ್ಗಲ್ಲ ಸಾಯಂಕಾಲ ಇದ್ದಕ್ಕಿದ್ದಂಗೆ 7:30ಗೆ ದಬ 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 ಮಳೆ ರಾತ್ರಿ ಎಲ್ಲನೂ ಹಿಡಿದ್ಬಿಟ್ಟಿದೆ. ತಿರ್ಗಾ ಇನ್ನೇನು ಶುಕ್ರವಾರ ಬೆಳಿಗ್ಗೆ ನಾನು ದೇವಸ್ಥಾನಕ್ಕೆ ಹೋಗೋದಕ್ಕೂ ಕೂಡ ಮಳೆದೊಂದು ಕಾಟ, ಆ ಥರ ಮಳೆ ಹಿಡಿದ್ಬಿಟ್ಟಿದೆ ಇವಾಗಲೇ ರಾತ್ರಿ ಫುಲ್ಲು. ಅದಕ್ಕಂತೂ ನನ್ನ ಬಟ್ಟೆ ಮಾತ್ರ ಒಣಗಿದ್ವು, ಇಲ್ಲಾಂದರೆ ಇವನ್ನ ಒಂದು ವಾರ ಆಗ್ತಿತ್ತು ಒಣಗ್ಸೋದು. ಮಳೆ ಏನು ಹಿಡಿದು ಮಕ್ಕಿ ಹಿಡ್ದಿತ್ತಲ್ವ, ಈಗ ಒಂದು ಸುಮಾರು ಒಂದು 15 ದಿನದ ಮೇಲೇ ಆಗ್ತಾ ಬಂತು ಏನು ಕತೆಯೋ. ಅದೇ ಥರ ಹಿಡ್ದಿತ್ತು ಅಂತಂದರೆ ನನ್ನ ಬಟ್ಟೆಗಳು ಒಣಗೋ ಚಾನ್ಸೇ ಇರ್ತಿರಲಿಲ್ಲ. ಪರವಾಗಿಲ್ಲ, ಬಟ್ಟೆಗಳೆಲ್ಲ ಒಣಗೋಷ್ಟು ಮಳೆನೇ ಬರೋದಿಲ್ಲ ಅನ್ನೋ ಥರ ನೀವು ನೋಡ್ಬೋದು. ಆ ಥರ ವಾತಾವರಣ ವೆದರು ಕಾಣ್ತಾ ಇದೆ. ಬಿಸಿಲು ಇರೋದು ನೋಡಿದರೆ ಇನ್ನೇನು ಮಳೆನೇ ಬರೋದಿಲ್ಲಪ್ಪ, ಹೋಗ್ಬಿಡ್ತು ಎತ್ಲಾಗೋ ಅನ್ನೋ ಥರ. ಇಷ್ಟು ಬಟ್ಟೆಗಳಂತೂ ಆದವು. ಇಷ್ಟು ಬಟ್ಟೆಗಳನ್ನ ನಾವೀಗ ಮಡ್ಚಿಡೋದಿದೆ ಇವಾಗ. ಇಬ್ಬರೂ ಪಾಪ ಇಷ್ಟಿದ್ರೂ ಕೂಡ ನನ್ನ ಮಗಳು ಎಲ್ಲದನ್ನು ಮಡಚಿ ಇಟ್ಲು. ನಾನು ಕೂಡ ಹೆಲ್ಪ್ ಮಾಡಿದೆ. ಬಟ್ಟೆ ಮಡ್ಚೋ ಕೆಲಸನೇ ತಗೊಳಕ್ಕೆ ಹೋಗೋದಿಲ್ಲ ನಾನು, ಬೇರೆದೆಲ್ಲ ಮಾಡೇ ಸಾಕಾಗೋಗಿರುತ್ತೆ. ಈ ಬೆಡ್ಶೀಟು ಕೂಡ ಒಂದು ಪೆಂಡಿಂಗ್ ಇತ್ತು. ಊರಿಂದ ತರುವಾಗ ಟಿವಿಗೆ ಸಪೋರ್ಟಿಗೆ ಗ್ಲಾಸಿಗೆ ಕೊಟ್ಟಿದ್ದೆ ಅಂತ ಬೆಡ್ಶೀಟ್ ಇದು, ನನ್ನ ಬೆಡ್ಶೀಟು. ಅದನ್ನು ಅಲ್ಲೇ ಇತ್ತು, ಹೊರಗಡೆ ಒಗೆಯೋಣ ಒಗೆಯೋಣ ಅಂತ ಹೇಳ್ಬಿಟ್ಟು ಹೊರ್ಗಡೆನೇ ಹಾಕಿ ಇಟ್ಟಿದ್ದೆ. ಇವಾಗ ಅದನ್ನು ತೊಳೆಯೋಂಥ ಕಾಲ ಬಂತು, ತೊಳೆದು ಹಾಕಿದೆ. ಇದು ಕೂಡ ಒಣಗ್ತು, ಅಷ್ಟು ಬಿಸಿಲಿತ್ತು. ಇವತ್ತು ನೈಟ್ ಇದು ನಾನು ಬೆಡ್ಶೀಟ್ನ ಯೂಸ್ ಮಾಡಿಕೊಂಡೆ. ಅಷ್ಟು ಬೆಡ್ಶೀಟು ಕೂಡ ಒಣಗೋ ಅಷ್ಟು ಬಿಸಿಲಿತ್ತು. ಮತ್ತು ಸಾಯಂಕಾಲ 7:30ಗೆ ನಾನೆಲ್ಲ ಬಟ್ಟೆನ ಸುಮಾರು 3:30 4 ಗಂಟೆಗೇ ತೊಗೊಂಬಿಟ್ಟೆ ಬಟ್ಟೆಗಳು. ಇದೊಂದು ಒಗ್ದಾಕ್ಬೇಕಿತ್ತಲ್ವ, ಇದನ್ನು ಒಣಗಾಕೋದಕ್ಕೆ ಜಾಗ ಬೇಕಾಗಿತ್ತು ಅಂಥೇಳಿ ಬಟ್ಟೆಗಳು ತಗೊಂಡು ಇದನ್ನು ಒಗ್ದಾಕಿ ಇದೆಲ್ಲ ಒಣಗೋ ಅಷ್ಟೊತ್ತಿಗೆ ಸಾಯಂಕಾಲ ಅಷ್ಟೊತ್ತಿಗೆ ಮಳೆ ಬಂದೇ ಬಿಡ್ತು.
ಹಾಯ್ ಫ್ರೆಂಡ್ಸ್, welcome back. ಇವಾಗ ಇವತ್ತು ಎಲ್ಲ ಕೆಲಸನೂ ಮುಗಿಸಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸಾಯಂಕಾಲದಿಂದ. ಸಾಯಂಕಾಲ ಸುಮಾರು ಇವಾಗ ಎಷ್ಟಾಗಿದೆ ಅಂದರೆ ಟೈಮು ಎಷ್ಟಾಗಿದೆ ಅಷ್ಟು ಟೈಮು ಟೈಮ್ ಬಂದು 5:30 ಆಗಿದೆ. ಇವಾಗ ಸ್ನಾನ ಆಯಿತು. ಇಷ್ಟೊತ್ತು ಎಲ್ಲ ಕೆಲಸ ಯಾವ್ಯಾವ ಕೆಲಸ ಆಗಿದೆ ಅಂತ ಅಂದರೆ, ಈ ದೇವ್ರದ್ದು ಎಲ್ಲ ಕ್ಲೀನ್ ಮಾಡಿದೆ. ಹೂವು ಒಂದು ಇಟ್ಟಿಲ್ಲ, ಎಣ್ಣೆ ಒಂದು ಹಾಕಿಲ್ಲ, ಎಣ್ಣೆ ಎಲ್ಲ ಎಣ್ಣೆ ತೊಗೊಂಬರ್ಬೇಕು ಹೋಗಿ. ಬತ್ತಿ ಹಾಕಿ ಇಟ್ಟಿದ್ದೀನಿ ಅಷ್ಟೇ. ಹೂವು ಒಂದು ಮುಡಿಸ್ಬೇಕು, ದೇವ್ರಿಗೆ ಹೂವು ಒಂದು ಇಡಬೇಕು. ಗ್ಯಾಸ್ ಕಟ್ಟೆ, ಸ್ಟೌವು ಇದೆಲ್ಲದೂ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿದ್ದಾಯಿತು. ಇವಾಗ ಸಾಯಂಕಾಲಕ್ಕೆ ಏನಾದರೂ ಅಡುಗೆ ಮಾಡಬೇಕು. ಪರೋಟ ಮಾಡಿದ್ದೆ ಅಲ್ವಾ, ಅದನ್ನು 2 ಮಿಕ್ಕಿದೆ. ನನ್ನ ಮಗಳು ತಿಂದಿಲ್ಲ. ನನ್ನ ಮಗಳಿಗೆ ಏನೇ ಕೊಟ್ಟರು, ಏನೇ ಅಡುಗೆ ಮಾಡಿಟ್ರು ಅವಳಿಗೆ ರೈಸ್ ಐಟಮೇ ಬೇಕು. ಅದಕ್ಕೂ ಬೆಳಗ್ಗೆ ಅನ್ನನೇ ಹಾಕ್ಸ್ಕೊಂಡು ಊಟ ಮಾಡಿದ್ಲು ನನ್ನ ಮಗಳು. ಇವಾಗ 2 ಪರೋಟ ಇದೆ, ಅದ್ರ ಜೊತೆಗೆ ಏನಾದರೂ ಸಾಂಬಾರು ಮಾಡಬೇಕು. ಮನೇಲಿ ಏನು ತರಕಾರಿ ಇದೆ ನೋಡಿಬಿಟ್ಟು ಸಾಂಬಾರು ಮಾಡಬೇಕು. ಬೆಳಿಗ್ಗೆಗೆ ನಾನೀಗ ಹೋಗಿ ತುಪ್ಪ ಇಲ್ಲ, ತುಪ್ಪ ತೊಗೊಂಬರ್ಬೇಕು. ಎಲೆ ಇದ್ವು, ಅವನೇ ಎಲೆ ಇಟ್ಟು ಕಳ್ಸ ಕುಂಡ್ರಿಸಿ ಇಟ್ಟಿದ್ದೀನಿ. ಹೂವು ಇದ್ದಾವೆ, ಗುಲಾಬಿ ಹೂವು, ಅವನೇ ಇಟ್ಬಿಟ್ಟು ಬೆಳಗ್ಗೆಗೆ ಪೂಜೆ ಆದಷ್ಟು ಬೇಗ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಷ್ಟೊತ್ತು ಸುಮಾರು 6:30 7 ಗಂಟೆ ಅಷ್ಟೊತ್ತಿಗಾದರೂ ಆಗಲೇಬೇಕು. ಇವಾಗ ಮಾರ್ಕೆಟ್ಗೆ ಹೋಗಬೇಕು. ಇಡೀ ಫೋಟೋ ಒಂದು ಒರೆಸಿಲ್ಲ, ಒರೆಸ್ಬಿಟ್ಟು ಹೂವು ಇಡಬೇಕು. ಬೆಳಗ್ಗೆ ಅಷ್ಟೊತ್ತಿಗೆ ಇಟ್ಟರೆ ಆಯಿತು. ಇದು ನಮ್ಮಪ್ಪ ಅಮ್ಮ. ನನ್ನ ಮಗಳು ಏನು ಮಾಡ್ತಿದ್ದಾಳೆ ಬನ್ನಿ ನೋಡೋಣ. ಏನು ಮಾಡ್ತಾ ಇದೆಯಾ ಕೊಕ್ಕೋ?
ಮೊಬೈಲ್ ನೋಡ್ತಾ.
ಮೊಬೈಲ್ ನೋಡ್ತಾ ಇದೆಯಾ? ನಾನಿವಾಗ ಮಾರ್ಕೆಟ್ಗೆ ಹೋಗಬೇಕು. ತುಪ್ಪ ಇಲ್ಲ, ತುಪ್ಪ ತೊಗೊಂಡು ಬರಬೇಕು ಬೆಳಿಗ್ಗೆಗೆ. ಕರ್ಪೂರ ಇಲ್ಲ. ಆಮೇಲೆ ಇನ್ನೊಂದೇನೋ ಐಟಮ್ ಇತ್ತು, ಏನು ಹೇಳು?
ಏನು?
ಹೂವು ಇದ್ದಾವೆ. ಇನ್ನೊಂದೇ ಒಂದು ಕರ್ಪೂರ, ತುಪ್ಪ, ಹಾಂ ಬೆಂಕಿಪಟ್ಟಣ.
ಅಲ್ಲಿದ್ವಲ್ಲ ಎಷ್ಟೊಂದು.
ಅದು ಅಂಟುತ್ತಾ ಅಂಟಲ್ಲ, ಮಳೆಗೆ ಚೆನ್ನಾಗಿ ನೆಂದ್ಬಿಟ್ಟಿದ್ದಾವೆ, ಮಳೆಗೆ ನೆಂದಿರೋಂಥವು. ಅದು ಅಂಟುತ್ತಾ ಇಲ್ಲ ಗೊತ್ತಿಲ್ಲ. ಇವಾಗ ಹೋಗ್ಬಿಟ್ಟು ತುಪ್ಪ ಮತ್ತು ಬೆಂಕಿಪಟ್ಟಣ ಮತ್ತು ಕರ್ಪೂರ ಇಷ್ಟನ್ನು ತೊಗೊಂಡು ಬರ್ತೀನಿ ಹೋಗಿ. ಇಷ್ಟಿದ್ದರೆ ಬೆಳಗ್ಗೆಗೆ ಪೂಜೆ ಆಗುತ್ತೆ. ಬಂದಮೇಲೆ ಈ ಬಟ್ಟೆ ಎಲ್ಲ ಮಡಚಬೇಕು. ಇವನು ಬಂದು ಮಡಚಬೇಕು, ನಾನು ಸಾಂಬಾರು ಮಾಡಬೇಕು. ಇದು ಆಶನ್ ಕೆಲಸ ಆಗುತ್ತೆ ಇವಾಗ. ಪಾಪ ಆಶನೆಲ್ಲ ಎಷ್ಟೊಂದಿದಾವೆ ಬಟ್ಟೆ ಮಡ್ಚೋದು, ಮಡಿಸ್ತಾಳೆ. ನಾನು ಈಗ ಹೋಗಿ ಅದನ್ನೆಲ್ಲ ತೊಗೊಂಡು ಬಂದು ಸಾಂಬಾರು ಮಾಡಬೇಕು, ಅನ್ನ ಮಾಡಬೇಕು. ಇವತ್ತು ಅಕ್ಕಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಕ್ಕಿ ಮಾಡ್ಕೊಳಕ್ಕಾಗಲಿಲ್ಲ. ಭಾನುವಾರ ಮಾಡ್ಕೊತೀನಿ, ಶನಿವಾರನೂ ಆಗಲ್ಲ. ನಾಳೆ ಶುಕ್ರವಾರ ಇದು ಪೂಜೆದೇ ಆಗೋಗ್ಬಿಡುತ್ತೆ. ಭಾನುವಾರ ಮಾಡಿದ್ರಾಯ್ತು. ಹಲ್ಲುಡಲ್ಲ ಒಂಥರ ಹೊಗೆ ಥರ ಹೆಂಗಿದೆ, ಒಂಥರ ಮೇಲಿಂದ ಹೋಗ್ತಾ ಇರೋ ಥರ ಇದೆ ಒಂಥರ ದೂರದಾಗೆ ಕಾಣುತ್ತಾ ಫ್ರೆಂಡ್ಸ್ ನಿಮಗೆ?
ಅಲ್ಲ.
ಅಲ್ಲಿ ಅಲ್ಲಿ ದೂರ ಮೇಲೆ ಫುಲ್ಲು ಆಕಾಶದಲ್ಲಿ ಎಲ್ಲಿ ಮೇಲಕ್ಕೆ ಹೋಗಿ ಹೋಗೋ ಥರ ಕಾಣ್ತಾ ಇದೆ ಮೋಡ. ಓಕೆ ಫ್ರೆಂಡ್ಸ್, ಇವಾಗ ನಾನು ಹೊರಗಡೆ ಹೋಗಿ ಮಾರ್ಕೆಟಿಗೆ ಹೋಗಿ ಅಂಗಡಿಗೆ ಹೋಗ್ಬಿಟ್ಟು ತರದಿದ್ದಾವೆ ತೊಗೊಂಡು ಬಂದು ಮತ್ತೆ ಅಡುಗೆ ಮಾಡಬೇಕು. ಮನೇಲಿ ಏನಿದೆ ತರಕಾರಿ ನೋಡಿ ಅಡುಗೆ ಮಾಡೋಣ. ಆವಾಗ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. Okay, bye.
ಇವತ್ತು ನಾನು ಹೇಳೋದಕ್ಕೂ ಕೂಡ ಅಥವಾ ಏನೇ ನಾನು ಮಾಡಿರೋದನ್ನು ತೋರಿಸೋದಕ್ಕೂ ಕೂಡ ವೀಡಿಯೋ ಇಲ್ಲ. ಕೆಲಸ ಏನು ಮಾಡಿದ್ದೀನಿ ಇವತ್ತಿನ ಡೇ ಫುಲ್ಲು ಅಂತಂದರೆ, ಇವತ್ತು ಚಿಕ್ಕ ಪುಟ್ಟದೇ ಒಂದಷ್ಟು ಟೈಮ್ ತಗೊಂತು. ಊಟ ತಿಂಡಿ ಎಲ್ಲ ಆದಮೇಲೆ 5 ನಿಮಿಷ 10 ನಿಮಿಷ ರೆಸ್ಟ್ ತಗೊಂಡಿದ್ದ ನಂತರ ಸಿಂಕಲ್ಲಿ ಒಂದಷ್ಟು ಪಾತ್ರೆಗಳಿದ್ವು, ಅವನ್ನ ಒಂದು ಪೆಂಡಿಂಗ್ ಇಟ್ಟು ಇವತ್ತು ಯಾಕೋ ಅಷ್ಟೊಂದು ಬೇಜಾರು ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಯಾಕೋ ನಿದ್ದೆ ಬರೋ ಥರ ಆಗ್ತಿತ್ತು ಅಂದರೆ ಒಂದು ಅರ್ಧ ಗಂಟೆ ಅಷ್ಟೇ ನಾನು ತಲೆ ಇಟ್ಟಿದ್ದು.
ಹಾಯ್ ಫ್ರೆಂಡ್ಸ್, welcome back. ಇವಾಗ ನಾನು ಅಂಗಡಿಗೆ ಹೋಗಿ ತುಪ್ಪನೂ ಮತ್ತು ಬೆಂಕಿಪಟ್ಟಣ ಮತ್ತು ಸ್ವಲ್ಪ ಏನು ಅಂದರೆ ಆಯಿಲ್ ಬೇಕಾಗಿತ್ತು, ಯಾವುದಂದರೆ ಹರಳೆಣ್ಣೆ ಬೇಕಾಗಿತ್ತು. ಕಾಲು ಲೀಟ್ರ್ ತೊಗೊಂಡು ಬಂದೆ, ಅರ್ಧ ಲೀಟ್ರು ತೊಗೊಂಬರಲಿಲ್ಲ. ಕಾಲು ಲೀಟ್ರನ್ನೇ 50 ರೂಪಾಯಿ, ಅರ್ಧ ಲೀಟ್ರ್ 75 80 ಏನೋ ಚಿಲ್ಲರೆ ಇದೆ. ಕಾಲು ಲೀಟ್ರ್ ತೊಗೊಂಬಂದೆ ನಾನು. ದೀಪಕ್ಕೆ ಹಾಕೋದಕ್ಕೆ ಇರಲಿಲ್ಲ, ಎಣ್ಣೆ ಮುಗ್ದೋಗಿತ್ತು. ಹೂವು ಏನೋ ಇದ್ವು ಆಲ್ರೆಡಿ. ಮೊನ್ನೆ ಲಾಸ್ಟ್ ಟೈಮು ತುಮಕೂರಿಗೆ ಹೋದಾಗ ಕೂಡ ಆವಾಗಲೂ ಸ್ವಲ್ಪ ಅದೇ ಮೈಕಿನ ಸಲುವಾಗಿ ಹೋದಾಗ ಹೂವು ತೊಗೊಂಬಂದಿದ್ದಿತ್ತು. ಮತ್ತು ಅದಕ್ಕೂ ಮುಂಚೆ ನಾನು ಇಲ್ಲೇ ಶಿರಾದಲ್ಲೇ ಹೋಗಿ ಸ್ವಲ್ಪ ಬಿಡಿ ಹೂವು ತೊಗೊಂಬಂದಿದ್ದು ಎರಡು ಇತ್ತಲ್ಲ, ಅದಿನ್ನೂ ಖಾಲಿನೇ ಆಗಿಲ್ಲ, ಹಂಗೆ ಇದ್ದಾವೆ. ಹಂಗಾಗ್ಬಿಟ್ಟು ಹೂವು ಏನು ತೊಗೊಂಬರಕ್ಕೆ ಹೋಗಲಿಲ್ಲ. ಇವಾಗ ಆಲ್ರೆಡಿ ಎಲ್ಲ ರೆಡಿಯಾಗಿದೆ. ಬೆಳಗ್ಗೆ ಎದ್ದು 6 ಗಂಟೆ ಅಥವಾ 7 ಗಂಟೆಗೆ ಅಷ್ಟೊತ್ತಿಗಾದ್ರೂ ಪೂಜೆ ಆಗೋಗಿರುತ್ತೆ. ಬಾಗಿಲು ಕೂಡ ರಾತ್ರಿಯೇ ತೊಳೆದ್ಬಿಟ್ರೆ ಆಯಿತು. ಬೆಳಗ್ಗೆ ಎದ್ದು ನೀರು ಸಿಮ್ಸಿದ್ರೆ ಆಯಿತು. ಅಷ್ಟರ ಮಟ್ಟಿಗೆ ನಾನು ಎಲ್ಲ ರೆಡಿ ಮಾಡ್ತೀನಿ. ರಂಗೋಲಿ ಗಿಂಗೋಲಿ ಎಲ್ಲನೂ ಹಾಕಿ ರಂಗೋಲಿ ಎಲ್ಲನೂ ಬಿಟ್ಟು ಎಲ್ಲ ಇಷ್ಟು ರೆಡಿ ಮಾಡಿದರೆ ಆಗೋಯ್ತು. ಬೆಳಗ್ಗೆ ಎದ್ದು ಪೂಜೆ ಮಾಡೋ ಥರ ಸ್ವಲ್ಪ ನೀರು ಸಿಮಿಸಿ ಹೂವು ಇಟ್ಟು ಪೂಜೆ ಮಾಡಿದರೆ ಆಯಿತು. ಬಾಗಿಲು ಕೂಡ ಇವಾಗಲೇ ತೊಳೆದ್ಬಿಟ್ಟು ಮಲ್ಕೊಂಬಿಟ್ರೆ ಆಯಿತು. ಮಲ್ಕೊಳ್ಳುವಾಗ ನನಗಂತೂ ಸಾಕಾಗೋಗ್ಬಿಟ್ಟಿತ್ತು ಇವತ್ತು. ನೆನ್ನೆಲ್ಲ ಅಷ್ಟು ಬಟ್ಟೆ ತೊಳೆದು, ವಾಷಿಂಗ್ ಮಿಷಿನಲ್ಲಿ ಅರ್ಧ ತೊಳೆದು, ಮತ್ತು ಹ್ಯಾಂಡ್ ವಾಶು ಅರ್ಧ ಮಾಡಿ ಅವಿನ್ನೂ ಪೆಂಡಿಂಗ್ ಬಿದ್ದಿದ್ದಾವೆ, ಇನ್ನೂ ನಾನು ಮರ್ಚೇ ಇಲ್ಲ. ಇವಾಗ ಇವನ್ನ ಮಡಚಬೇಕು. ಇವಾಗ ಈ ಕೆಲಸ ಇದೆ ನನಗೆ, ಮಡ್ಚೋ ಕೆಲಸ, ಅಡುಗೆ ಮಾಡೋಕ್ಕಾಗಲ್ಲ ಆಶಾ ಅಂತಂದೆ ನನ್ನ ಮಗಳಿಗೆ. ಅದಕ್ಕೆ ಪಾಪ ನನ್ನ ಮಗಳೇ ನಾನೇ ಮಾಡ್ತೀನಿ ಅಂತೇಳಿ ಅಡುಗೆ ಮಾಡ್ತಿದ್ದಾಳೆ. ಬನ್ನಿ ತೋರಿಸ್ತೀನಿ. ಆಶಾ, ಏನು ಮಾಡ್ತಾಯಿದ್ಯಾ?
ಮೂಲಂಗಿ ಸಾರು.
ಮೂಲಂಗಿ ಸಾಂಬಾರು ಮಾಡ್ತಾಯಿದ್ಯಾ? ನೋಡಿ ನನ್ನ ಮಗಳು ಎಲ್ಲ ಜೋಡಿಸಿ ಇಟ್ಟೈತೆ ಪಾಪ. ನನ್ನ ಕೈಲಿ ಆಗಲ್ಲ ಅಂದಿದ್ದಕ್ಕೆ ನನ್ನ ಮಗಳು ಎಲ್ಲ ಮಾಡ್ತಾಯಿದ್ದೆ. ಮೂಲಂಗಿ ಇದ್ವು ಒಂದು 3 4 ಇದ್ವು, 4 ಇದ್ದಾವೆ. ಅವನ್ನ ಹಾಕಿ ಹುಳಿ ಮಾಡ್ತಾ ಇದ್ದಾಳೆ ನನ್ನ ಮಗಳು. ನಾಳೆ ಸಾಯಂಕಾಲಕ್ಕೂ ಆಗುತ್ತೆ ಅಂತೇಳ್ಬಿಟ್ಟು. ಇವಾಗ ನಾನು ಬಟ್ಟೆ ಒಂದು ಮಡಚಬೇಕು. ನನಗೂ ತುಂಬ ಸಾಕಾದಂಗೆ ಆಗ್ಬಿಡ್ತು, ಸುಸ್ತಾದಂಗೆ ಆಗ್ಬಿಡ್ತು. ಇಷ್ಟನ್ನು ನಾನು ಬಟ್ಟೆ ಮಡಚಬೇಕು. ಇವಾಗ ಒಂದು 5 ನಿಮಿಷ ಕುತ್ಕೊಂಡು ರೆಸ್ಟ್ ತಗೊಂಡು ಇವಾಗ ಅನ್ನ ನನ್ನ ಮಗಳು ಹೆಂಗೋ ಸಾರು ಮಾಡಿದರೆ ಅನ್ನ ಒಂದು ಆಗಿಬಿಟ್ರೆ ಆಯಿತು, ಅಡುಗೆ ಕೆಲಸ ಮುಗೀತು. ಬಟ್ಟೆ ಒಂದು ಎಷ್ಟೊಂದಿದಾವೆ ಮಡ್ಚೋವು, ಅವನು ಕೂಡ ನನ್ನ ಮಗಳು ಬಂದು ಪಾಪ ಅದೇ ಜೋಡಿಸುತ್ತೆ. ನಾನು ಜೋಡ್ಸೋದು ಅವಳಿಗೆ ಇಷ್ಟ ಆಗಿಲ್ಲ ಅಂದರೆ ಅವಳು ತಗೊಂಡು ಇನ್ನೊಂದು ಕಡೆಗೆ ಸಪ್ರೇಟಾಗಿ ಎತ್ತಿಡ್ತಾಳೆ. ಅವಳಿಗೆ ಅವಳದೇ ಆದ ಒಂದು ವೆರೈಟಿಯಲ್ಲಿ ಅವಳು ಬಟ್ಟೆಗಳನ್ನ ಜೋಡ್ಸೋದು ಕಲ್ತ್ಬಿಟ್ಟಿದ್ದಾಳೆ ಇವಾಗ ನನ್ನ ಮಗಳು. ಹಂಗಾಗ್ಬಿಟ್ಟು ಸರಿ ಅಂತ ಸುಮ್ಮನೆ ಆಗ್ತೀನಿ. ಬಟ್ಟೆ ಅಂತೂ ಮಡಚಿ ನಾನು ಎಷ್ಟಾಗುತ್ತೋ ಅಷ್ಟು ಜೋಡ್ಸೋದೇ ಜೋಡಿಸಿರ್ತೀನಿ. ಅವಳು ಬಂದು ಮತ್ತೆ ತಿರ್ಗಾ ಅಲ್ಲಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಕರೆಕ್ಷನ್ ಮಾಡ್ತಾ ಇರ್ತಾಳೆ. ಸರಿ ಫ್ರೆಂಡ್ಸ್, ಇವಾಗ ಇಷ್ಟ ಆಯಿತು ಇವತ್ತಿನ ಒಂದು ವೀಡಿಯೋ.
ನಾಳೆಗೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಎಲ್ಲ ಡಸ್ಟ್ಬಿನ್ ಅದು ಇದು ಪೊರ್ಕೆ ಮರ ಎಲ್ಲ ತೊಳೆದಿತ್ತು, ಅದನ್ನೆಲ್ಲ ತೊಳೆದು ಇವತ್ತಂತೂ ಎಲ್ಲ ಎಷ್ಟೋ ಕೆಲಸ ಆಗೋಯಿತು. ಅದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸ್ನಾನನೂ ಕೂಡ ಆಲ್ಮೋಸ್ಟು ನಾವು ಶುಕ್ರವಾರನೇ ಅರ್ಜೆಂಟು ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜೆಗೆ ಹೋಗ್ತೀವಿ, ಪೂಜೆ ಐತೆ ಅಥವಾ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಅಂದಾಗ ನಾನು ತಲೆ ನೀಟಾಗಿ ಕ್ಲೀನ್ ಆಗೋದಿಲ್ಲ ಅಂತೇಳ್ಬಿಟ್ಟು ನಾವು ಗುರುವಾರನೇ ತಲೆ ಸ್ನಾನ ಮಾಡಿರ್ತೀವಿ. ನಾನು ಆಯಿತು, ನನ್ನ ಮಗಳು ಕೂಡ ಆಯಿತು. ಮತ್ತು ಬೆಳಿಗ್ಗೆ ಆದರೆ ಒಂದು ಅಷ್ಟೊಂದು ಹೆವಿ ಇರೋದಿಲ್ಲ ಅಂತೇಳ್ಬಿಟ್ಟು ಗುರುವಾರನೇ ಸ್ನಾನ ಮಾಡಿರೋದ್ರಿಂದ ನಾಳೆನ ಅಷ್ಟೊಂದು ಟೈಮ್ ತಗೊಳ್ಳೋದಿಲ್ಲ ಅಂತೇಳ್ಬಿಟ್ಟು ಬೆಳಗ್ಗೆ ಬೇಗ ಎದ್ದು ಪೂಜೆ ಒಂದು ಮುಗಿಸಿ ಬೆಳಗ್ಗೆ ಬೇಗ ತಿಂಡಿ ಮಾಡಿಟ್ಟು, ಈ ಸಾಂಬಾರು ಇದ್ದರೆ ನಾಳೆ ಸಾಯಂಕಾಲಕ್ಕೂ ಅಥವಾ ಮಧ್ಯಾಹ್ನಕ್ಕಾದರೂ ಆಗುತ್ತೆ. ಸಾಯಂಕಾಲಕ್ಕೆಲ್ಲ ಏನಾದರೂ ಬೇರೆದು ಮಾಡೋದಾಗುತ್ತೆ. ಬೆಳಿಗ್ಗೆ ಏನಾದರೂ ತಿಂಡಿ ಮಾಡಬೇಕು. ಪುಳಿಯೋಗರೆನ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಅಥವಾ ಪಲಾವ್ ಮಾಡೋದಾ, ಪುಳಿಯೋಗರೆ ಮಾಡೋದಾ, ಪಲಾವ್ ಐಟಮು ಇದೆ ಅದನ್ನು ಮಾಡೋದು, ಇಲ್ಲಾಂದರೆ ಪುಳಿಯೋಗರೆ ಮಾಡಿ. ಆಲ್ಮೋಸ್ಟ್ ಈ ಮನೆಗೆ ಬಂದಾಗಿಂದನೂ ನಾನು ಪುಳಿಯೋಗರೆ ಮಾಡೇ ಇಲ್ಲ. ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ. ಬೆಳಿಗ್ಗೆ ಎದ್ದಾಗ ನನ್ನ ಮಗಳು ಕೂಡ ಹೇಳಿದ್ಲು ಪುಳಿಯೋಗರೆನೇ ಮಾಡಮ್ಮ ಅಂತೇಳಿ. ಅವಳು ಊಟ ಮಾಡ್ತಾಳೆ ಅಂದರೆ ನಂದೇನು ಅಭ್ಯಂತರ ಇಲ್ಲ. ಅವಳು ರೈಸ್ ಐಟಮ್ ಆದರೆ ಏನಾದರೂ ಬಿರಿಯಾನಿ ಏನಾದರೂ ಮಾಡಿಕ್ರು, ಚಿತ್ರಾನ್ನ ಮಾಡಿಕ್ರು, ಅವಳು ಡೈಲಿ ಮಾಡಿಕ್ರು ತಿಂತಾಳೆ ಪಾಪ. ಉಪ್ಪಿಟ್ಟು, ದೋಸೆ, ಇಡ್ಲಿ ಸ್ವಲ್ಪ ಅಲರ್ಜಿ. ಪೂರಿ ತಿಂತಾಳೆ, ಅದು ಹೆವಿಯಾಗಿ ಅದು ಇಷ್ಟಪಟ್ಟು ಕೇಳಲ್ಲ. ಯಾವಾಗಾದರೂ ಒಮ್ಮೆ ಮಾಡಿ ತಿಂತಾಳೆ. ವಾರಕ್ಕೆ ಒಂದು ಸಲ ಮಾಡಿದ್ರೆ ಹೊಟ್ಟೆ ತುಂಬ ತಿಂತಾಳೆ. ಅದ್ರ ಜೊತೆಗೆ ಮತ್ತೆ ರೈಸ್ ಐಟಮ್ ಬೇಕೇ ಬೇಕು ಹಾಗೆ. ಓಕೆ ಫ್ರೆಂಡ್ಸ್, ಅಡುಗೆ ಆದಮೇಲೆ ನನ್ನ ಮಗಳು ಯಾವ ಥರ ಸಾಂಬಾರು ಮಾಡಿದ್ದಾಳೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಬಟ್ಟೆ ಮಡಚಬೇಕು, ಬಟ್ಟೆ ಮಡಿಸ್ತೀನಿ ನಾನು.
ನನ್ನ ಮಗಳಿಗೆ ಈ ಸಲ ನಾನು ಏನೇನು ಹಾಕಬೇಕು, ಎಷ್ಟೆಷ್ಟು ಹಾಕಬೇಕು ಅಂತ ಏನೂ ಹೇಳ್ಕೊಟ್ಟಿಲ್ಲ. ಇದೇ ಫಸ್ಟ್ ಟೈಮು ಅಲ್ಲ, ಮೋಸ್ಟ್ಲಿ ಅಲ್ಲಿದ್ದಾಗೂ ಆಗೊಮ್ಮೆ ಈಗೊಮ್ಮೆ ಮಾಡ್ತಾಯಿದ್ಲು. ಇಲ್ಲಿಗೆ ಬಂದಾಗ ಈ ಮೂಲಂಗಿ ಸಾಂಬಾರು ಮಾಡೋದು ಫಸ್ಟ್ ಟೈಮು. ಪರವಾಗಿಲ್ಲ, ಇಷ್ಟರ ಮಟ್ಟಿಗೆ ಮಾಡಿದ್ದಾಳೆ. ನಾನು ಕಾಯಿನ ಮನೇಲಿ ಸ್ಟಾಕ್ ಇರಲಿಲ್ಲ, ತೊಗೊಂಡು ಬಂದಿಲ್ಲ, ಖಾಲಿಯಾಗಿತ್ತು. ಇನ್ನೊಂದು ಮತ್ತು ನಾನು ಜಾಸ್ತಿ ಸಾಂಬಾರುಗಳು, ಕೆಲವೊಂದು ಸಾಂಬಾರುಗಳಿಗೆ ಕಾಯಿಗಳು ಜಾಸ್ತಿ ಹಾಕಲ್ಲ, ಚಿಕನ್ ಸಾರಿಗೆ ಕೂಡ ಆಯಿತು. ಹಂಗಾಗ್ಬಿಟ್ಟು ಸ್ವಲ್ಪ ಈ ರೀತಿ ಆಗಿದೆ.